ನೀವೆಲ್ಲ ಅದೃಷ್ಟ ಇತ್ ಕಣ ನಿಮ್ಗೆ, ನಾ ಕಾಣ್ಲ.
ಅಂಡರ್ವೇರ್ ಹಾಕಿಲ್ಲ ಕಣ.
ನೀನೇ ಮಾಡಿಕ.
50ಲ್ಲ, 100.
ಮುಕ್ಕಳು ತಾಗಿಸಿ ಹೊಡಿಯ ದಿಕ್ಕ ಅಂತ ಹೇಳ್ತಾ ಕಣ, ಹೋಗ್.
ಐದು ಬೇಕಾ?
ಏ, ಹೇಳ್ಕೊಂಬೇಡ ಮಣಿಯ. ಆತ್ ನಿನ್ ಕೇಕ್. ಏ, ಅಲ್ಗೆ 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 ಅಲ್ಗೆ. ಅಣ್ಣ ಅಣ್ಣ ಅಣ್ಣ.
ಈಗ ಅವ ಬಬ್ರಲ್ಲ ಗಾಡಿಗ
ಅಣ್ಣ ತಮ್ಮ, ಅಣ್ಣ ತಮ್ಮ. ಪಾರ್ಟ್ನರ್.
ಮಂಜ, ಎಲ್ಲದಕ್ಕೂ ಮುಂದೆ ಓಡ್ಬೇಡ, ಬ್ಯಾಟ್ ತಗೊಳ್ತೆ ಬೋಸುಡಿಕೆ ಹೋಗಲ್ಲಿ.
ಚುಮ್ಮ ಕೊಡ, ಚುಮ್ಮ ಚುಮ್ಮ ಕೊಡ ನೀವು.
ಇವ್ ಕೊಟ್ಟು ಕೊಟ್ಟ ನೀ ಆಚೆ.
ಇವ ಧೋನಿ ಫ್ಯಾನ್ ಅಮ್ರ, ಒಂದ್ ಬಾಲ್ ಹಿಡುದಿಲ್ಲ ಗಣಿ. ಇವನಿಗೆ ಒಂದ್ ಬಾಲ್ ಹಿಡುದಿಲ್ಲ. ಅಯ್ಯೋ. ಬೀಡಿ ಬೀಡಿ ರೋಹಿತ, ಬೀಡಿ ರೋಹಿತ ಬ್ಯಾಟ್ಸ್ಮನ್. Dead dead. ಒಂದ್ ಓವರ್ ಲಗಡಿ ತೆಗ್ದಾನೆ, ಒಂದು ಮ್ಯಾಚ್ ಲಗಡಿ ತೆಗ್ದ. ತಮ್ಮ ಮೂರು ಫೋರ್ ಕೊಟ್ಟ, ಅಣ್ಣ ಆರು ಫೋರ್ ಕೊಟ್ಟ. ಒಂದ್ ಮ್ಯಾಚ್ ಲಗಡಿ ತೆಗ್ದನಲ್ಲ, ಇನ್ನೆಂತ ಆಡುದು? ನೀನ್ ದೊಡ್ಡ ಜಾಗ ಆಡ್ದಾನ, ಒಂದೊಂದು ಬಾಲಿಗೆ ಊಟ ಆತ.
ಒಯ್ನೆ ಒಯ್ ರಾಗೋಣ.
ದಾಡ್ರೆ ದಾಡ್ರೆ ಸ್ಪೀಕರ್ ನೀನ. ಹಾಂ, ಇವನು ಇವನು ದೊಡ್ಡ ಮೂಸಂಡಿ ಇವ. ಕುಂದಾಪುರ ಪೇಟೆ ಮೂಸಂಡಿ. ಒಳ್ಳೆ ಬೌಲರ್ ಇವ, ಪೇಸ್ ಬೌಲರ್, ಒಳ್ಳೆ ಬ್ಯಾಟ್ಸ್ಮನ್ ಇವ. ಯಾವ ಟೀಮಿಗೆ ಕರ್ಕೊಂಬೇಡಿ. ಕಾಣಿ, ಹೆಸರೆಲ್ಲ ಕಾಣಿ.
ಹುಲಿ ಹುಲಿ ಹೇಗಿದೆ ನೋಡು, ಹುಲಿ ಹುಲಿ ನೋಡು, ನೋಡು ಫಿಗರ್ ಹೇಗಿದೆ ನೋಡು, ಫಿಗರ್ ನಗೆ ನೋಡು, ಅವ್ನ್ ನಗೆ.
ಅಚ್ಚಾ ಅಚ್ಚಾ, this is dragon bully JCP, this is JCP. ಬ್ಯಾಡ ಮಾರೆ ನಿಂದ. ಆ ಮೋಡ ಬಂದು ಒಳ್ಳೆ ತೋರುತ್ತೆ ಮಾರೆ. ಐತಿದ್ದಕ್ಕೆ. This is Poornima smile. Line umpire Poorna. Line umpire ನೀ ಸುಳ್ಳು ಸುಳ್ಳು ಕೊಡ್ತೆ ಬಜ್ಜ ಸಿಕ್ಕಬೇಕು.
ರೆಡಿ. ಬ್ಯಾಟ್ ಅಡಿ ಬೇಡ ಪುಣ. ಐಡಿಯಾ ಮಾಡು, ಐಡಿಯಾ ಮಾಡು.
ಇದು ಏರ್ಟೆಲ್ ತಕೋ.
ಇದೇ ಐಡಿಯಾ ಮಾಡು. ಸ್ಟ್ರೈಟ್ ಆಡ್ತೀಯಾ?
ತಾಡಿ ತಾಡಿ.
ವಿಡಿಯೋ ಬರ್ಲಿ.
ನಾನು ನೀವು ಆಡುದು ಇಲ್ಲೊಂದಲ್ಲ ನಿಂತ್ಕೊಂಡದ್ದು.
ಏ ಮಾಡ್ತೇವೆ ಮಾಡ್ತೇವೆ ಮಾಡ್ತೇವೆ.
2ಕ್ಕೆ 3, 2ಕ್ಕೆ 3.
ಏ ಕಾಮನ್ ಈಸಿ ಈಸಿ.
ಕಾಮರ್ಸ್ ಬೇಡ, ರನ್ನೋಟಿ ಬೇಕಾತ್ ಬೇಡ ಮುಣ್ಣಣ್ಣ, ರನ್ನೋಟಿಗೆ ಬೇಕಾತ್.
ಬ್ಯಾಟ್ರಿ ಟಚ್ ಮಾಡ. ಬ್ಯಾಟ್ ಇಡಿ ಹಾಕ್ತಾ ಕಣ ಆಡ. ಮಣಿ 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 ಬ್ಯಾಟ್ ಇಡಿ ಹಾಕ್ತಾ ಮಣಿ ಊದ ಯಾರು ಒಂದ್ ಸಿಕ್ಕುತ್ತ. ಶಾಟ್ ಹಾಕ್ಬೇಡ, ಶಾಟ್ ಹಾಕ್ಬೇಡ.